ಎಂದು ನಿನ್ನ ಸೇರುವೆ, ಎಂದು ನಿನ್ನ ನೋಡುವೆ, ನನ್ನ ಜೀವ ನೀನು, ನಿಜ ಹೇಳಲೇನು. ಗೌಡ್ರ, ಗೌಡ್ರ!
ಅಯ್ಯ, ಯಾರೋ ಒದ್ರಾಕತ್ತಾರ ನೋಡ್ರಿ. ಗಪ್ಪ ಕೂತಿಲ್ಲ, ಕೇಳಕತ್ರನು.
ಅಯ್ಯ, ಅಲ್ಲೇ ಹೋದಿರ್ತಾರ, ಯಾರು ಹೋದ್ರಿಲ್ಲ.
ಗೌಡ್ರ!
ಅಯ್ಯಯ್ಯ, ಅಲ್ಲ, ಇಲ್ಲ, ನನಗೆ ಕೇಳ್ಸಕತ್ತದ, ನಿಮಗೆ ಕೇಳ್ಸಲ್ತೇನು? ಓ, ಎದ್ದು ಹೋಗಿ ಒಂದಿಟ್ಟು ಹೊರಗೆ ಹೋಗಿ ನೋಡ್ರಲ್ಲ, ಗೊತ್ತಾಕೈತಿ ಒದ್ರಾಕತ್ತಾರ ಇಲ್ಲ ಅನ್ನೋದು.
ಈಗ ಕೇಳಿಸ್ತೋಡು, ತಡಿ ಹೊಕ್ಕಿನಿ. ಕನಕಪ್ಪ, ಬಾರೋ, ಯಾಕ ಈಗ ಬಂದಿಯಲ್ಲ? ಹೋಗಿದಿಲ್ಲ ಮತ್ತೆ ಹೊಲಕ್ಕ?
ಹಾ ರೀ, ಇಲ್ಲ, ಹೋಗೇ ಬಂದೀನ್ರಿ.
ಹೋಗಿ ಬಂದಿ, ಆಕಳಿಗೆ ನೀರು ಅದು ಇಟ್ಟಿಲ್ಲ, ಮೇವು ಅದು ಹಾಕಿಲ್ಲ. ಅದು ಒಂದಿಟ್ಟು ಈ ಕೊರ್ಪ ಕೊಯ್ಯತ್ತಿ ಇಂದಲ್ಲ, ಇದು ಇದು ಏನು ಕಣಕಿ ಕೊಯ್ಯತ್ತಿ ಇಂದಲ್ಲ ಒಂದಿಟ್ಟು.
ಎಲ್ಲ ಕೊಯ್ದು ಕಿಸಿಂದ್ರಿ ಅಂದ ದನಗಳಿಗೆ ಹಾಕಿ ನೀರು ಕುಡಿಸಿ ಅವ್ರ ಮುಂದೆ ನೀರಿಟ್ಟು ಬಂದೀನ್ರಿ.
ಹೌದಾ, ಹಂಗಾದ್ರೆ ಆಯ್ತು, ಬಾ ಕುಂದ್ರ ಬಾ.
ಇಲ್ಲಿ ಹೊಕ್ಕೀನ್ರಿ, ಅದೇ ಮತ್ತು ಹೇಳಿದ್ನಲ್ರಿ, ಏನಾಯ್ತ್ರಿ?
ಹೇಳಿದ್ದಿ, ಏನ್ ಹೇಳಿದ್ದಿ?
ಗೌಡ್ರ, ಅದೇ ರೀ, ನಂದು ಗಟ್ಟಿ ಮಾಡಕ್ಕೆ ಬರ್ತಾರೆ ಇವತ್ತ, ಒಂದಿವ್ಸ ರೊಕ್ಕ ಬೇಕಂತ ಹೇಳಿದ್ನಲ್ರಿ.
ಓ, ಅದು ಅನು ಬರಾಬರಿ. ಅಲ್ಲಿ ಹೋಗಿ ಕುರ್ಸಲೆ ಮರ್ತೇ ಬಿಟ್ಟು ನೋಡಿ ಅದನ್ನ. ನೀ ಅದಕ್ಕೆ ಬಂದಿ ಅಂತ ನನಗೆ ಗೊತ್ತಾಗಿಲ್ಲ ಬಿಡು. ಏನು ತಪ್ಪು ತಿಳ್ಕೊಬೇಡಪ್ಪ. ಬಾ ಕುಂದ್ರ ಬಾ, ತಂದು ಕೊಡ್ತೀನಿ ಅಂತ.
ಅದಕ್ಕೆ ಅನ್ನಕತ್ತೀನಿ ರೀ ಮತ್ತೆ ನಾ ಅದು ಅದಕ್ಕೆ ಹ್ಞೂ ಬಾರಪ್ಪ ಮನೆಗೆ ಈಗ ಕೊಡ್ತೀನಿ ಅಂತ ಹೇಳಿ ಅಂದಿದ್ರಿ ಅಲ್ಲಿ ಹೊಲದಾಗ. ಮತ್ತು ನೀವು ನೋಡಿದ್ರೆ ಹಿಂಗೇನೋ ಗೊತ್ತಿಲ್ಲಾರ್ದಂಗೆ ಯಾಕೆ ಬಂದಿ ಅಂದ್ರಿ, ನಾ ಒಂದು ರೀತಿ ದಿಂಗ್ ಹೊಡೆದು ನಿಂತೀನಿ ರೀ.
ಏ ಇಲ್ಲೋ, ನೆನಪಾರೈತಿ, ಏನ್ ಮಾಡ್ತಿ, ನಂಗೆ ಏಸ್ಬೇಕು.
ಒಂದು 2-2.5 ಸಾವಿರ ರೂಪಾಯಿ ಬೇಕು ರೀ.
ಅಟ್ಟ ಏನೋ ಏನು ಗಟ್ಟಿ ಬಾರಿ ಜೋರ್ ಮಾಡ್ಕೋತೆ ಹೆಂಗ?
ನಮಸ್ಕಾರ ಎಲ್ಲರಿಗೂ. ಈಗ ನಂದು ಎಂಗೇಜ್ಮೆಂಟ್ ಶುರುವಾಗೈತಿ. ನಮ್ಮ ಕಡೆ ಎಂಗೇಜ್ಮೆಂಟಿಗೆ ಗಟ್ಟಿ ಮಾಡೋದು ಅಂತಾರೆ, ಕುಂಕುಮ ಹಚ್ಚೋದು ಅಂತಾರೆ. ಅಂದ್ರೆ ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿ ಒಳಗೆ ಮಾತಾಡ್ತಿರ್ತಾರೆ. ಹಾಗಾಗಿ ನಮ್ಮ ಕಡೆ ಗಟ್ಟಿ ಮಾಡೋದು ಅಂತಾರೆ, ಕುಂಕುಮ ಹಚ್ಚೋದು ಅಂತಾರೆ. ಹೆಣ್ಣಿನ ಕಡೆ ಹೊಂಟ್ರೆ ಕುಂಕುಮ ಹಚ್ಚಿ ಬರಕ್ಕೆ ಹೊಂಟೀವಿ ಅಂತಾರೆ. ಈ ಕಡೆ ಗಂಡಿನ ಕಡೆ ಬಂದ್ರೆ ಗಟ್ಟಿ ಮಾಡಕ್ಕೆ ಗಟ್ಟಿ ಮಾಡಿ ಕಿಸಿಂದ್ರ ಬರ್ತೀವಿ ಅಂತಾರೆ. ಹಿಂಗಾಗಿ ಕಿಸಿಂದ್ರ ಇಲ್ಲಿ ನಾ ಈಗ ಗಂಡಿನ ಕಡೆ ಬರಕತ್ತಾರಲ್ರಿ ಅವರು. ಹಿಂಗಾಗಿ ನಾ ಏನದ ಗಟ್ಟಿ ಮಾಡಕ್ಕೆ ಬರ್ತಾರ ತೇಸಿಯಾನು ಹೊರಡೆ ತೊಗೊಂಡಿನಿ. ಎಂಗೇಜ್ಮೆಂಟಿಗೆ ಏನದ ಇಲ್ಲಿ ಗಟ್ಟಿ ನಮ್ಮ ಕಡೆ ಊರುಗಳಲ್ಲೆಲ್ಲ ಗಟ್ಟಿ ಮಾಡೋದು ಅಂತಾರೆ ರೀ. ಹಿಂಗಾಗಿ ಕಿಸಿಂದ ನಾನು ಅದೇ ವರ್ಡೇ ಯೂಸ್ ಮಾಡೀನಿ ಇಲ್ಲಿ. ಹಳ್ಳಿದಾದ ಸಮಯದ ಕತಿ. ಹಿಂಗಾಗಿ ನಾನು ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟು ಹಳ್ಳಿ ಒಳಗೆ ಏನೇನು ಮಾತಾಡ್ತಾರೆ ಅವೇ ವರ್ಡ್ಗಳೇ ತೊಗೊಂಡು ಮಾತಾಡೋಕೆ ಪ್ರಯತ್ನ ಪಡ್ತೀನಿ. ಯಾರಿಗೆಲ್ಲ ಗೊತ್ತಾಗಲ್ಲಲ್ರಿ, ಯಾವ ವರ್ಡ್ ಗೊತ್ತಾಗಿರಲ್ಲ, ದಯವಿಟ್ಟು ಕಮೆಂಟ್ನಾಗ ತಿಳಿಸ್ರಿ, ಅದ್ರ ಉತ್ತರ ನಾ ಏನದ ಹೇಳ್ತೀನಿ ರೀ. ನಡ್ಬರ್ಕ್ ಮಾತಾಡಕತ್ತೀವಿ ತೇಸಿ, ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಮೊದಲನೇದಾಗಿ ಸಪೋರ್ಟ್ ಮಾಡೋರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಸದಾ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊತೀವಿ. ನಂದು ಇನ್ನೂ ಒಂದು ಚಾನಲ್ ಅದಂತ ಹೇಳಿದ್ನಲ್ರಿ, ಈ ವಿಡಿಯೋ ಕೆಳಗೆ ನಾನು ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಅಲ್ಲೂ ಹೋರಿ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಿಂಗೆ ಇರಲಿ ನಮ್ಮ ಮ್ಯಾಲ ಅಂತ ಕೇಳ್ಕೊತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಯಾ ಜೋರು ತಂದಿಟ್ರಿ? ಈಗಿನ ಕಾಲಾಗ ಏನಾಗ್ತದೆ ರೀ 2,500 ರೂಪಾಯಿಕ? ಮೊದಲಾದ್ರೆ ಏನೋ ಧಾಮ್ ಧೂಮ್ ಆಕಿತ್ತು ಅಂತ ಅನ್ಕೋರಿ ನಿಮ್ಮ ಕಾಲದಾಗ. ಈಗ ನಮ್ಮ ಕಾಲದಾಗ 2,500 ರೂಪಾಯಿನೇ ಇದು ಆಯ್ತು ರೀ. ಹ್ಞೂ, ಹಿಂಗಾಗಿ ಕಿಸಿಂದ್ರ ಏನೈತಿ, ನಮ್ಮ ಅವ್ವರ ಅಷ್ಟೇ ಇಸ್ಕೊಂಬರಪ್ಪ, ರೊಕ್ಕ ಏನು ಹೊಳಿ ಕೊಡ್ಲಾರ್ದೇನಲ್ಲ, ಬಕ್ಳು ಇಸ್ಕೊಂಬಂದು ಕಿಸಿಂದ ಧಾಮ್ ಧೂಮ್ ಮಾಡಾಕ ಇದ್ದಟ್ರದಾಗ ಏನದ ಸಂಕ್ಷಿಪ್ತನ್ಯಾಗ ಮಾಡಿ ತೆಗಿಣು, ಸುಮ್ಮನೆದ ಆಸೆ ಇಟ್ರು ಅಷ್ಟೇ ಏನದ ಇಸ್ಕೊಂಬ ಅಂದ್ರೆ ಅದಕ್ಕೇನದ ಅಷ್ಟೇ ಕೊಡ್ರಿ ನೀವೀಗ.
ಏ 2,500 ರೂಪಾಯಿ ಅಂದ್ರೆ ಸುಮ್ಮ ಆಯ್ತು ಕನಕ? ಎಲ್ಲೋ ಏನು ಅಬ್ಬಬ್ಬಬ್ಬಬ್ಬ, 2,500 ರೂಪಾಯೋ? ಅದು ಹೆಂಗೆ ತವಡಿ ಆಯ್ತತಿ ನೀನು?
ಏನು ನೋಡ್ರಿ, ಏನಪ್ಪ ಕಡಿಮೆ ಐತತ್ತರ ನಾ ಎಲ್ಲಿ ಅಂದೇನ್ರಿ, ನಮ್ಮ ಇದಕ್ಕದು ಕಂಡಾಪಟ್ಟಿ ದೊಡ್ಡ ಇದು ರೀ, ರೊಕ್ಕನೇ ರೀ ಅದು. ಮತ್ತು ಏನೋ ಸಂಕ್ಷಿಪ್ತಾಗಿ ಮಾಡ್ಕೋಬೇಕಂತ ಐಸಿ ಅಂದೇನ್ರಿ. ಮತ್ತು ಏನ ರೀ ಮಾಡೋರು ಅವ್ರಿ, ಮಾಡ್ಕೊಳ್ಳೋರು ನಾವು ರೀ, ಇನ್ನೇನು ಮಾಡೋಕ್ಕಾಗಲ್ರಿ ಕೊಟ್ರೆ ಆಟ್ ಇಸ್ಕೊಂಬ ಅಂದಾರಿ, ಅದಕ್ಕೇನದ ಅಷ್ಟು ಕೊಡ್ರಿ. ಉಳ್ದ್ರಾಗ ಉಳ್ದದ್ದೇನದ ನಮ್ಮ ಅಪ್ಪರೇನ ನಿಮ್ಮ ಜೊತೆ ಮಾತಾಡ್ತೀವಿ ಅಂತ ಹೇಳ್ಯಾರ ನೋಡ್ರಿ.
ನಿಮ್ಮ ಅಪ್ಪ ಮಾತಾಡ್ತಾನಂತ, ಹಂಗಾದ್ರೆ ಯಾಕಾಗಲ್ಲಕ್ ತಗೋ, ಯಾಕಾಗಲ್ಲಕ್ಕ ಕೊಡ್ತೀನಿ ಅಂತ ತಂದು ಕೇಸಿಂದ್ರ. ಈಗ ಕೊಡ್ಬೇಕಾ ಏನು ಇನ್ನೊಂದು ಜರ ನಿಂತು ಕೊಟ್ರೆ ನಡೀತಿತ್ತು?
ಈಗ ಬಂದೀನ್ರಿ, ಕೊಟ್ರೆ ಪಾಡಕ್ಕದ್ರಿ.
ತಡಿಯಪ್ಪ, ಹಂಗಾರೆ ಏನದ ಅವು ಬರ್ತೀನಿ ಅಂದಿಟ್ಟು.
ಹಾಂ ಆಯ್ತು ರೀ.
ಯಾರು?
ಕನಕ.
ಕನಕಪ್ಪನ ಯಾಕೆ ಬಂದನಲ್ಲ ಈಗ?
ಏನಿಲ್ಲ, ಅವಂಗ ಗಟ್ಟಿ ಮಾಡಕ್ ಬರ್ತಾರತ್ ಇವತ್ತ, ಅದಕ್ಕೆ ರೊಕ್ಕ ಕೇಳಿದ್ದ, ರೊಕ್ಕ ಇಸ್ಕೊಂಡು ಹೋಗ್ಬೇಕತ್ತೆ ಬಂದಾನ.
ಗಟ್ಟಿ ಮಾಡಕ್ ಬರಕತ್ತಾರ? ಅದೇಂಗ, ಯಾವ ಊರತ್ತ?
ಏ ಅದೆಲ್ಲ ಕೇಳಿಲ್ಲ ಮರೇ ನಾನು, ಬರೇ ಗಟ್ಟಿ ಮಾಡಕ್ ಬರ್ತಾರಿ ಅಂದ್ ದಟ್ಟೆ ಗೊತ್ತಾ, ಅದಕ್ಕೆ ರೊಕ್ಕ ಕೇಳ್ದ ತಡಿಯಪ್ಪ ಅಂತ ಇಸಿ ಬಂದಿನಿ ಇಲ್ಲಿ ಒಳಗೆ ಕೊಡ್ಬೇಕಂತೇಳಿ.
ಹೌದಾ? ಹಂಗಾರ ರೊಕ್ಕ ತೊಂಬರ್ ನೀವು, ನಾನೇ ಹೋಗಿ ಒಂದಿಟ್ಟು ಮಾತಾಡ್ತೀನಿ.
ಹ್ಞೂ ಆಯ್ತು ಹೇಳಿ ಹೋಗು, ಅದು ಏನು ಕೇಳ್ಕೊತ ಕುಂದ್ರು ಕೇಳ್ಕೊತ ಕುಂದ್ರು ಹೋಗು.
ಬಾರಪ್ಪ ಕನಕಪ್ಪ, ಯಾಕೆ ಎಷ್ಟು ದಿನ ಆಯ್ತು ಮನೆ ಕಡೆನೇ ಬಂದಿಲ್ಲಲ್ಲ? ಈಗ ಗೌಡ್ತಿ ನೆನಪರ ಮತ್ತೆ?
ಏ ಹಂಗೇನಿಲ್ರಿ ಕೊಡ್ತೀರ, ಏನು ನೀವು ಮೊದಲು ತೋಟಕ್ಕೆ ಬರ್ತಿದ್ರಿ, ನೀವು ಮನೆ ಮನೆಯಲ್ಲೇ ಊರಿಗೆ ಹೋಗಿ ಬಂದಿದ್ದಂತೂ ನೀವು ಬರ್ಲಾಕೆ ತಯಾರಿಲ್ಲ ಕಡೆ ತೋಟಗಳ ಕಡೆ, ಮತ್ತೆ ಹಿಂಗಾಗಿ ಭೇಟಿ ಆಗ್ಲಕ್ಕ ಆಗಿಲ್ರಿ.
ಏನಪ್ಪ ಅವಾಗ ಮನೆ ಕಡೆನೂ ಬರ್ತಿದ್ದಿ ಮಾಡ್ತಿದ್ದಿ, ಈಗಂತೂ ಬಿಟ್ಟೆ ಬಿಟ್ಟಿದ್ದಿ.
ಏನು ಮಾಡ್ತೀರಿ, ಅಲ್ಲೇ ತೋಟದಾಗ ಕೆಲಸ ಮಾಡ್ಕೇಸಿಂದ್ರು ಏನದ ನಮ್ದು ಇಟ್ಟು ಹೊಲ್ದಾಗ ಇಟ್ಟು ಮಾಡ್ಕೊಂಡು ಕೇಸಿಂದ್ರ ಮನೆಗೆ ಹೋಗ್ಬೇಕ, ಸಂಜೆನೇ ಹಾಕಾದ್ರೆ ಹಿಂಗಾಗಿ ಬರೋದಾಗಿಲ್ರಿ ಕೊಡ್ತಾರ.
ಹೌದಪ್ಪ, ಒಂದೇ ಕಡೆ ಆದ್ರ ಟೈಮ್ ಸಾಲ್ತೈತಿ, ಎರಡು ಕಡೆ ಆದ್ರೆ ಎಲ್ಲಿ ಹೊತ್ತು ಸಾಲ್ಬೇಕು ಹೇಳು. ಹಂಗೆ ಆಕೈತಿ. ಮತ್ತೇನ್ ಸಮಾಚಾರ?
ಏನಿಲ್ಲ ನೋಡ್ರಿ, ನೀವ ಹೇಳ್ಬೇಕ್ರಿ, ದೊಡ್ಡ ಮಂದಿ ನಾವು ಕೇಳ್ಬೇಕ್ರಿ.
ಅಲ್ಲಲ್ಲ ಅಲ್ಲ, ನಾ ಬಾಯಿ ಬಿಟ್ಟು ಕೇಳಿದ್ರು ಹೇಳಕ್ತಾ ಇರಲಿಲ್ಲ ನೀನು, ಹೆಂಗ ನನಗೆ ಹೇಳಾರ್ದೆ ಗಟ್ಟಿ ಮಾಡ್ಕೋಬೇಕತ್ತೆ, ಹೆಂಗ ಏನ್ ಕತಿ?
ಏ ಅಲ್ರಿ, ಅಂತ ಪರಿ ನಿಮ್ಮನ್ನ ಕಲೆ ಅಂತ ದೊಡ್ಡ ಮಂದಿ ಏನ್ರಿ ಕೊಡ್ತಾರ, ನಾವು ಎಲ್ಲಿ ತಂದಿಟ್ರಿ ಬಡಬಗ್ರಿ. ಏನು ಮಾಡಿದ್ರಿ ಇನ್ನು ನಿಮ್ಗೆ ಹೇಳಿದ್ರೆ ನೀವೇನು ಬರ್ತೀರಾ ನಮ್ಮ ಹತ್ರ ಕಾರಣಕ್ಕೆ ಬರಂಗಿಲ್ಲ.
ಅದು ಕರೆ ಬಿಡು, ಬರಂಗಿಲ್ಲ ಖರೆ. ಏನೋ ಒಂದು ಮಾತರ ಹಿಂಗ್ ಮಾಡ್ಕೊಳಕತ್ತೀನ್ರಿ ಅಂತ ಒಂದು ಮಾತು ಹೇಳಿಲ್ಲಲ್ಲ ನನಗ. ಒಮ್ಮಿದೊಮ್ಮೆ ಏನೈತಿ ಗಟ್ಟಿ ಮಾಡ್ಕೊಳಕ್ಕೆ ನಿಂತಿದಿ? ಹುಡುಗಿ ಎಲ್ಲಿದು, ಯಾವ ಊರ್ದು, ಏನ್ ಸುದ್ದಿ, ಏನ್ ಓದಾಳ, ಏನ್ ಬಿಟ್ಟಾಳ, ಏನ್ ಸಮಾಚಾರಪ್ಪ?
ಅದು ಗೊತ್ತಿಲ್ಲ ಏನ್ರಿ ನಿಮ್ಗೆ?
ಅಲ್ಲಲ್ಲ, ನೀ ಮಾಡ್ಕೊಳ್ಳೋ ಹೇಳಾರ್ದೆ ನನಗೆ ಗೊತ್ತಾಗಬೇಕು?
ಇಲ್ರಿ, ನಮ್ಮ ಅಪ್ಪರ್ ಬರ್ತಿದ್ರಲ್ರಿ, ಅದಕ್ಕೆ ಹೇಳ್ಯಾರ ಹೆಂಗ ತೇಸಿ ಕೇಳ್ದೇನ್ರಿ.
ಅದೇನು ಮಾತಾಡಿಲ್ಲಪ್ಪ ನಿಮ್ಮ ಅಪ್ಪನು, ಮತ್ತೆ ಭಾಳ ದಿನ ಆಯ್ತು ನಮ್ಮ ಕಡೆ ಬಂದು, ಹಿಂಗಾಕಿಸಿದ್ರೆ ನಾವು ಏನು ಕೇಳಕ್ ಹೋಗಿಲ್ಲ, ಅವನು ಹೇಳಕ್ ಹೋಗಿಲ್ಲ. ಅಂದಂಗ ಯಾವ ಊರಕ್ಕೆ ಹುಡುಗಿ?
ಹೊರಗಿಂದೇನು ಹೆಣ್ಣು ಅಲ್ರಿ, ಮನೆಯಿಂದ ರೀ, ಸ್ವಾದ್ರತಿ ಮಗಳು ಮಾಡ್ಕೊಳತ್ತೀನ್ರಿ.
ನಿನ್ ಸ್ವಾದ್ರತ್ತಿ ಮಗಳ? ಯಾವ ಊರಕ್ಕೆ?
ನಮ್ಮ ನಾಗಾವತಿ ಮಗಳ್ರಿ.
ಆಕಿನ ಮಗಳ ಪಾಳೆ ತಗೋರಪ್ಪ, ಬೇಸಕೈತಿ. ಮನೆನಕ್ಕೆ ಯಾವ್ದಂದ್ರ ನಿಮ್ಮ ಅಪ್ಪ ನಿಮ್ಮ ಅವ್ವು ನಾಳೆ ರೊಟ್ಟಿ ಅದು ಮಾಡಿ ಹಾಕ್ತಾವ, ನಡಿತೈತಿ. ಸ್ವಾದತ್ತಿ ಮಗಳು ಆದ್ರ ಮನೆಯಿಂದ ಆದ್ರ ಮಾಡಿ ಹಾಕ್ತಾವ. ಹ್ಞೂ ನಡಿತೈತಿ.
ಹಾಂ, ಅದಕ್ಕೆ ನೋಡ್ರಿ ನಾನು ಏನೈತಿ ಮನೆಯಿಂದ ಹಾಲಾಕತ್ತೀನಿ ರೀ.
ಭಾಳ ಆಯ್ತು ಬರಪ್ಪ, ಚಂದ ಇರ್ರಿ.
ಹ್ಞೂ ರೀ.
ಈಗ ತಗೋರಪ್ಪ, ಅದ್ರ ನೀ ಕೇಳ್ದಟ್ಟದ ನೋಡಪ್ಪ.
ಹಾಂ ಆಯ್ತು ರೀ.
ಹ್ಞೂ ಆಯ್ತು, ನೀ ತೊಗೊಂಡು ಹೋಗು. ನಿಮ್ಮ ಅಪ್ಪ ಏನದ ಭೇಟಿ ಅನ್ನ ನಾನು ಅವನು ಮಾತಾಡ್ತೀವತ್ತು.
ಹಾಂ ಆಯ್ತು ರೀ ಗೌಡ್ರ, ಬರ್ತೀನಿ ರೀ.
ಹ್ಞೂ ಆಯ್ತು, ಹೋಯ್ ಬಾ. ಓಯ್, ನೀ ಏನು ಇತ್ತಿಲ್ಲ, ನಡಿ ಒಳಗ.
ಹ್ಞೂ ಆಯ್ತು ಹೇಳ್ರಿ. ಹಾಂ, ಇಲ್ಲ ಉಷ್ಕಿ ಉಷ್ಕೆಲ್ಲತ್ತರ.
ಏನ್ ಮಾಡಾಕತ್ತಿ?
ಏನೂ ಇಲ್ಲ, ನೀವೇನು ಮಾಡಕತ್ತೀರಿ? ಊಟ ಮಾಡ್ರಿ?
ಹ್ಞೂ, ಊಟ ಆಗ್ಯದ. ಏನು ಈಗ ಇಲ್ಲಿ ಬಂದಿದಿ, ಏನ್ ಕಲ್ಸಿತ್ತು?
ಅದೇ ಏನಿಲ್ಲ, ಸುಮ್ ಕೂತ್ ಮಾತಾಡ್ಬೇಕಂತ ಬಂದಿದ್ದೆ. ನೀನು ನೋಡ್ಕೋತ ಬಂದೆ, ನೀವು ಹೊರಗಿದ್ದಿದ್ದಿಲ್ಲ, ಅದಕ್ಕೆ ಏನಾರ ಒಳಗೆ ಹೋಗಿ ಮಾತಾಡ್ಕೋತ ಕೂತಾಯ್ತು ತೇಸಿ ಹೋಗಿದ್ದೆ ಅವ್ರ ಮನ್ಯಾಗ.
ಹೌದಾ? ಏನಾರ ಒಂದು ಸಿಗ್ನಲ್ ಕೊಡ್ಬೇಕ ಬ್ಯಾಡ? ಅಲ್ಲ, ನೀ ಏನಾರ ಒಂದು ಸಿಗ್ನಲ್ ಕೊಟ್ಟಿದ್ದಿ ಅಂದ್ರೆ ಎದ್ದು ಹೊರಗೆ ಓಡಿ ಬರ್ತಿದ್ದೆ.
ಹ್ಞೂ ಅಲ್ಲ, ಒಳಗೆ ನಿನ್ನ ಹೆಂಡ್ತಿ ಹೇಳಲ್ಲ, ನಾ ಹೆಂಗೆ ಸಿಗ್ನಲ್ ಕೊಡಲಿ? ನಾ ಸಿಗ್ನಲ್ ಕೊಟ್ನಿ ಅಂದ್ರೆ ನೀವು ಹೊರಗೆ ಓಡಿ ಬರ್ತಿ, ಆಮೇಲೆ ನಿನ್ನ ಹೆಂಡ್ತಿಗೆ ಏನದ ಇದು ಆಗಬಾರ್ದು, ಅನುಮಾನ ಬರಬಾರ್ದಲ್ಲ. ಅದಕ್ಕೆ ಏನೈತಿ ಬ್ಯಾಡೆ ಬ್ಯಾಡೆ ಕಿರಿಕಿರಿ ತೆಗ್ಸಿ ಒಳಗೆ ಹೋದೆ ಇಲ್ಲಿ.
ಹೌದಾ, ಪಾಡ್ ಮಾಡಿದಿ ಅಂದಂಗ. ನಡಿ ಹೊಲಕ್ ನಡಿ ಇವತ್ತ.
ಹೊಲಕ್ಕ? ಮತ್ತು ಬರಂಗಿಲ್ಲ ನಿನ್ನ ಹೆಂಡ್ತಿ ಹೊಲಕ್ಕೆ?
ಏ, ಆಕಿ ನೀಗಲಾಗ್ಯದತಿ, ಸುಮ್ಮ ಸುಳ್ಳೊಂದು ಒಳ್ಳೊಂದು ಹೇಳಿಕಿಸಿದ್ರೆ ಏನೈತಿ, ಹೊಲಕ್ಕೆ ಬರೋದು ಬಿಡಿಸ್ಬಿಡ್ತೀನಿ. ಆಕಿ ಬರಂಗಿಲ್ಲ, ನೀ ನಡಿ. ಹ್ಞೂ, ನಾ ಏನದ ಇನ್ನೊಂದು ತಾಸು ದೀಡ್ ತಾಸು ಬಿಟ್ಟು ಹೋಗ್ತೀನಿ. ನೀ ಏನದ ನೀನು ಏನದ ದೀಡ್ ತಾಸು ಬಿಟ್ಟು ಕಿಸಿನ್ ಬಾ. ಇಬ್ರು ಕೂಡಿ ಕಿಸಿದ್ರ ಹಾಡು ಹಾಡೋಣ ಹಾಡ.
ಆಯ್ತು. ಅಯ್ಯ, ನಿನ್ನ ಹೆಂಡತಿ ಬಂದ್ರೇನ? ಹೊಲ್ದ ಸಿಗ್ತೀನಿ ಬಾ ಅಲ್ಲಿ.
ಹ್ಞೂ ಆಯ್ತು, ಹೋಗು ಹೋಗು ಹೋಗು.
ಅಯ್ಯ, ಎಲ್ಲಿದ್ರಿ? ಬರ್ರಿ, ಅಲ್ಲಿ ನಿಂತ್ರೇನು ಹೊರಗ?
ಹಾ, ಬಂದೆ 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 ಬಂದೆ.
ಬಾಯ್ ಲಕ್ಷ್ಮಿ. ಅಲ್ಲ, ನೀನು ಬುಕ್ ತಗೊಳಂಗಿಲ್ಲೇನ? ಏ ಅಲ್ಲ, ನಾಳೆ ಬರ್ತೀಯಲ್ಲ ಮತ್ತೆ, ನಾಳೆ ಹೋಗುದೇ ಅದ, ಮತ್ತೆ ಯಾಕೆ ಕೊಡ್ತಿ? ಇಲ್ಲ, ನೀ ತಗೊಂಡು ಹೋಗು, ನನಗೆ ನಾಳೆ ಬರೋತಿ ಹೊಳ್ ತೊಂಬ. ಈ ಕಡೆ ದಿನ ಹೋತಿಲ್ಲ ಹೆಂಗು, ಇಬ್ರು ಕೂಡ ಹೋತಿ, ಮತ್ತೆ ಯಾಕೆ? ನಾಳೆ ತೊಗೊಂಬಂದ್ ಕೊಡು, ಇದು ನಾಳೆ ತಗೊಂಡ್ ಬಾ, ಇಬ್ರು ಕೂಡ ಈ ಕಡೆ ಹೋಗೋಣ ಹಿಂಗೆ. ಹೌದಾ? ಅಲ್ಲ, ಮತ್ತೆ ಹೋಮ್ವರ್ಕ್ ಅದು ಏರಲ್ಲ, ಬರಂಗಿಲ್ಲ ಏನ್ ಮತ್ತೆ ನೀ? ಏ ಹೋಮ್ವರ್ಕ್ ಅಲ್ಲೇ ಸಾಲ ಕೂತ್ ಬರ್ತೈತಿ ಬಿಡ, ಹೆಂಗು ಜಲ್ದಿ ಹೋಗಿರ್ತೀವ, ಸರ್ ಬರ್ತಾನೆ, ಕೆಲಸ ಏನೈತಿ, ಅಲ್ಲೇ ಹೋಗಿ ಕೂತ್ ಕಿಸಿನ್ ಬರೆದ್ರಾಯ್ತು. ನಾ ಅಲ್ಲೇ ಹೋಗಿ ಬರಿತೀನಿ, ಈಗ ಏನಾರ ತಗೊಂಡು ಹೋಗು. ಅಲ್ಲ, ಬಾ ಕೊಟ್ರ ಹೋಮ್ವರ್ಕ್. ಅಲ್ಲ, 2 ತಾಸು ಕೂತು ಬರೆದ್ರು ಆಗುದಿಲ್ಲ. ನಾವೇನೋ ಸಾಲಿಗೆ ಒಂದ್ ಅರ್ಧ ತಾಸು ಮೊದಲೇ ಹೋಗ್ತೀವಿ, ಅರ್ಧ ತಾಸ್ನಾಗೆಲ್ಲ ಹೆಂಗ್ ಬರ್ತೀಳು? ಅರ್ಧ ತಾಸ್ನ್ಯಾಗ ಆಗುದಿಲ್ಲ, ಸುಮ್ ತಗೋ ಅಂತೀನಿ ನಾ ಹೀಗೆ. ಅಯ್ಯ ಇಲ್ಲ ಹೋಗ, ನಾ ಬರ್ತೀನಿ ಏನಿಲ್ಲ, ನಾ ಬರ್ತೀನಿ, ನನ್ನ ಕಾನ್ಫಿಡೆಂಟ್ ಅದ. ನೀ ಏನ್ ಹೇಳ್ತಿ? ಇಲ್ಲ ಹೋಗಿ ತಗೊಂಡೋಗ್ ನೀ ಸುಮ್. ಆಯ್ತು ನೋಡುವ, ನಿನಗೆ ಬಿಟ್ಟದ್ದು. ಆಯ್ತು ಬರ್ಲೆ? ಹ್ಞೂ ಆಯ್ತು. ಅಂದಂಗ ಇನ್ನೊಂದು, ನಿಂದು ಜಲ್ದಿ ಬರೀದೈತಂದ್ರ ನಂದು ಒಂದೊಂದು 2-4 ಪೇಜ್ ಬರಿಯ, ನಾ ಉಳಿದಿದ್ದೇನೋ ಸಾಲೆ ಬರ್ಕೋತೀನಿ.
ಅಲ್ಲ, ನಿಂದೇನ್ ಕೆಲಸ ಈಗ ಮನ್ಯಾಗ? ನಂದ ಏನಂದ್ರ ರಗಡ್ ಕೆಲಸ ಅದ ಬಿಡ. ಹೇಳ್ಕೊತ ಕೂತ್ರು ಮುಗಿಯೋದಲ್ಲ, ಅಟ್ ಕೆಲಸ ಐತಿ. ಈಗ ಅದು ಹೋಲಿ ಬಿಡು. ನಾ ಏನು ಹೇಳ್ತೀನಿ, ನಿನ್ ಬರೀದಾದಾಗ ನಂದು ಇಟ್ಟೇನದ, ನೀನು ಟೈಮ್ ಇತ್ತಂದ್ರೆ ಬರೀ ಒಂದು ನಾಲ್ಕೈದು ಪೇಜ್, ನಾ ಉಳಿದು ಸಾಲೆ ಬರ್ಕೋತೀನಿ ಆತ. ಶಾಣೆ ಆತಲೆ, ಪ್ಲೀಸಾ ಪ್ಲೀಸಾ. ಆಯ್ತು ತಗೋರ, ಹೋಮ್ವರ್ಕರ ಬಾ ಕೊಟ್ರ ನೋಡ್ತೀನಿ. ನಂದು ಅದು ನಂದು ಜಲ್ದಿ ಆಯ್ತು ಬರಿತೀನಿ, ಇಲ್ಲಿಕಂದ್ರ ಇಲ್ಲ. ಹ್ಞೂ ಹ್ಞೂ ಅದೇ ನೀನು ಜಲ್ದಿ ಆದ್ರೆ ಅದಾಟ್ ಜಲ್ದಿ ಬರ್ಕೋ, ನಿಂದು ಜಲ್ದಿ ಬರ್ಕೋ. ಜಲ್ದಿ ಬರ್ಕೊಂಡಿದ್ರೆ ಹಿಂದರ್ಸಿ ನಂದಿಟ್ಟು ಬರಿಯಾ. ಹ್ಞೂ ಆಯ್ತು ಬರ್ಲೆ. ಹಾಂ ಆಯ್ತು, ಹೋಬಾ ಹೋಬಾ ಹೋಬಾ. ಉಫ್ಫ, ಏನೋ ಅರ್ಧ ಹೋಮ್ವರ್ಕ್ ಅಂತೂ ಒಪ್ಸಿನಿಕಿಗಿ, ಇನ್ನು ಅರ್ಧ ಉಳಿತೈತಿ. ಸಾಲ್ಯಾಗ ಹೋಗಿ ಹೆಂಗನ ಮಾಡಿ ಬಡ್ದ್ರೈತದನ್ನ. ಟೈಮ್ ಎಟ್ಟಾಗೈತಿ? ಒಂದಿಟ್ಟು ಕೈಕಾಲು ಮುಖ ತೊಗೊಂಡು ಕಿಸಿ ಒಂದಿಟ್ಟು ಕೂಳಿಗಳು ತಿಂದು ನೆಲಕ್ಕರ ಬೂತೀನಿ. ಬ್ಯಾಸರಾಗ್ಯದ ಕೂತು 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 ಚಂತನಂತೂ ಬೆನ್ ಬ್ಯಾನ್ ಹೇಳತ್ತದ. ಕೆಲಸದಂತೂ ಚಿಂತೆಗಳು ನಮ್ಮವಂತೂ ಮಾಡ್ತೈತಿ. ಒಂದಿಟ್ಟು ಹೋಗಿ ಕಿಸಿಂದ್ರೆ ಏನೈತಿ ಮಕ್ಕೋತೀನಿ. ಯವ್ವ ಯವ್ವ, ಊಟಕ್ಕೆ ಕೈ ಕೊಡೋ, ಹೊಟ್ಟೆ.